ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾಳೆ ಶ್ರಾವಣ ಮಾಸದ ಗುರುವಾರ. ಈ ಗುರುವಾರ ದಿನದಂದು ರಾಯರ ವಿಶೇಷ ವಾರ. ಈ ದಿನ ರಾಯರಿಗೆ ನೀವು ಏನೇ ಅಂದ್ಕೊಂಡು ರಾಯರನ್ನ ಬೇಡ್ಕೊಂಡ್ರೂ ಆ ಕೆಲಸಗಳು ಖಂಡಿತ ಆಗುತ್ತೆ. ಅದರಲ್ಲೂ ಈ ಶ್ರಾವಣ ಮಾಸದ ಗುರುವಾರಗಳು ತುಂಬ ವಿಶೇಷವಾಗಿರುತ್ತೆ. ನಿಮಗೆ ಯಾವುದೇ ಕೆಲಸ ಆಗಬೇಕು ಅಂದರೂ ರಾಘವೇಂದ್ರ ಸ್ವಾಮಿಗಳನ್ನ ಬೇಡ್ಕೊಂಡ್ರೆ ಆ ಕೆಲಸ ಖಂಡಿತ ನೆರವೇರುತ್ತೆ. ಅದನ್ನು ನಾವು ಹಾಗೇ ಬೇಡ್ಕೊಳೋದಕ್ಕಿಂತ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಮುಡುಪನ್ನು ಕಟ್ಟಿ ಬೇಡ್ಕೊಳೋದ್ರಿಂದ ಅದು ಕೆಲಸಗಳು ಬೇಗ ಶೀಘ್ರ ಫಲ ಕೊಡುತ್ತೆ. ಈ ಮುಡುಪನ್ನು ಹೇಗೆ ಕಟ್ಟೋದು ಅಂದರೆ ಅದನ್ನು ನಾನು ಹೇಳ್ಕೊಡ್ತೀನಿ. ಒಂದು ಬಿಳಿ ಬಟ್ಟೆ ತಗೊಳ್ಳಿ, ಬಿಳಿದಾದರೂ ಆಯಿತು ಅಥವಾ ಹಳದಿ ಕಲರ್ದು ಯಾವುದಾದ್ರೂ ಒಂದು ಒಂದು ಕರ್ಚೀಫ್ ಇರುತ್ತಲ್ಲ, ಅಷ್ಟು ಅಗಲ ಇದ್ದರೆ ಸಾಕು. ಅಥವಾ ಅದಕ್ಕೆ ಚಿಕ್ಕದಾದರೂ ಪರವಾಗಿಲ್ಲ. ಒಂದು ಬಟ್ಟೆ ತಗೊಳ್ಳಿ, ಅದಕ್ಕೆ ಹನ್ನೊಂದು ರೂಪಾಯಿ ನಾಣ್ಯ, ಐದೈದು ರೂಪಾಯಿದು ಎರಡು ಕಾಯಿನು ಮತ್ತು ಒಂದು ರೂಪಾಯಿದು ಒಂದು ಕಾಯಿನು ಇಡಿ. ಮತ್ತು ಸ್ವಲ್ಪ ಅಕ್ಷತೆ, ಅಕ್ಷತೆನ ಅದಕ್ಕೆ ಇಡಿ. ಮತ್ತು ಒಂದೇ ಒಂದು ತುಳಸಿ ದಳ ಅಷ್ಟೇ, ಇನ್ನೇನು ಯಾವ ಹೂವು ಪತ್ರೆ ಏನೂ ಬೇಕಾಗಲ್ಲ. ಒಂದು ತುಳಸಿ ದಳ ಇಡಿ ಅದಕ್ಕೆ. ಆ ಬಟ್ಟೆಯಲ್ಲಿ ಹನ್ನೊಂದು ರೂಪಾಯಿ ಕಾಯಿನ್ನು, ಸ್ವಲ್ಪ ಅಕ್ಷತೆ ಮತ್ತು ತುಳಸಿ ದಳ ಒಂದೇ ಒಂದು ಸಾಕು. ಅದನ್ನಿಟ್ಟ ನಂತರ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಗಂಟನ್ನು ಕಟ್ಟಿ ಆ ಬಟ್ಟೆನ. ಆ ಗಂಟನ್ನು ನೀವು ಕೈಲಿಟ್ಕೊಂಡು ರಾಯರ ಹತ್ರ ಬೇಡ್ಕೊಳ್ಳಿ. ನಿಮ್ಮ ಏನು ಆಸೆ ಇರುತ್ತೆ, ಏನು ಕೆಲಸ ಆಗಬೇಕು, ಅಥವಾ ನೀವು ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ಕೊಂಡು ಅದು ಹೋಗೋಕ್ಕೆ ಆಗ್ತಾಯಿಲ್ಲ ಅಂದರೆ ಆ ಗಂಟನ್ನು ಕೈಲಿಟ್ಕೊಂಬಿಟ್ಟು ಬೇಡ್ಕೊಳ್ಳಿ ರಾಯರ ಹತ್ರ. ಆಗ ಖಂಡಿತ ನಿಮಗೆ ಆ ಕೆಲಸಗಳು ಆಗೇ ಆಗುತ್ತೆ. ಈ ಥರ ಗುರುವಾರದಂದು ಮುಡುಪನ್ನು ಕಟ್ಟಿ ಬೇಡ್ಕೊಳೋದ್ರಿಂದ ಕೆಲಸಗಳು ಬೇಗ ಆಗುತ್ತೆ. ಮತ್ತು ಈ ಮುಡುಪನ್ನು ದೇವ್ರ ಗೂಡಲ್ಲಿ ಇಟ್ಟು ಅದನ್ನು ಇಪ್ಪತ್ತೊಂದು ದಿನಗಳ ಕಾಲ ಪೂಜೆ ಮಾಡ್ತಾ ಬನ್ನಿ. ಅಥವಾ ಇಪ್ಪತ್ತೊಂದು ದಿನ ನಮಗೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲ್ಲ ಅಂದರೆ ಪ್ರತಿ ಗುರುವಾರಗಳು ಮಾಡ್ಕೊಂಡು ಬನ್ನಿ. ಇಪ್ಪತ್ತೊಂದು ಗುರುವಾರ ಅದನ್ನು ಪೂಜೆ ಮಾಡಿ. ಈ ಗಂಟನ್ನು ನೀವು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾ ಇರುವಾಗ ಒಂದು ಮಂತ್ರನ ನೀವು ಹೇಳ್ಕೋಬೇಕಾಗತ್ತೆ. ಈ ಮಂತ್ರ ಹೇಳ್ಕೊಳೋದ್ರಿಂದ ನೀವು ಅಂದ್ಕೊಂಡಿರೋ ಕೆಲಸಗಳು ಖಂಡಿತ ನೆರವೇರುತ್ತೆ. ಇದು ನೂರಕ್ಕೆ ನೂರು ನಿಜ. ಎಷ್ಟೋ ಜನರಿಗೆ ಈ ಥರ ಮಾಡಿದವ್ರಿಗೆ ಶೀಘ್ರ ಫಲನ ಆ ರಾಯರು ನೀಡಿದ್ದಾರೆ. ಕೆಲವರು ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗ್ತಾರೆ, ಮತ್ತು ಇನ್ನು ಕೆಲವರಿಗೆ ಹೋಗೋಕ್ಕೆ ಟೈಮ್ ಆಗಲ್ಲ. ಅವರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಅಥವಾ ಮನೆಯಲ್ಲೇ ತುಂಬ ಕೆಲಸ ಇರುತ್ತೆ. ಹಾಗಾಗಿ ಅವ್ರಿಗೆ ರಾಯರ ಮಠಕ್ಕೆ ಹೋಗೋಕ್ಕೆ ಟೈಮ್ ಆಗಲ್ಲ. ಅಂಥವರು ಈ ಥರ ಮಾಡೋದ್ರಿಂದ ಆ ರಾಯರ ಕೃಪೆ ಸದಾ ಅವ್ರ ಮೇಲಿರುತ್ತೆ. ರಾಯರೇ ಅವ್ರ ಮನೆಗೆ ಬಂದು ಆಶೀರ್ವಾದ ಮಾಡ್ತಾರೆ. ಈ ಥರ ಮುಡುಪನ್ನು ಕಟ್ಟಿ ಮನೆಯಲ್ಲಿ ಪೂಜೆ ಮಾಡಿದವ್ರಿಗೆ ಎಷ್ಟೋ ಜನರಿಗೆ ಒಳ್ಳೆಯದಾಗಿದೆ. ಇದು ತುಂಬ ಜನ ನೀವು ಕೇಳಿರ್ತೀರ, ಆದರೆ ಮಾಡಿರಲ್ಲ. ಖಂಡಿತ ನಾಳೆ ಗುರುವಾರದಿಂದ ಎಲ್ಲರೂ ಈ ಕೆಲಸ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. ಆ ಮಂತ್ರ ಯಾವುದು ಅಂತ ನೋಡೋಣ ಬನ್ನಿ. ನೋಡಿ, ಮಂತ್ರ ಈ ರೀತಿಯಾಗಿದೆ. ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೆ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ದಿನಾಲು ನೀವು ರಾಘವೇಂದ್ರ ಸ್ವಾಮಿಗಳ ಹತ್ರ ಬೇಡ್ಕೊಳುವಾಗ ಕಡಿಮೆ ಅಂದರೆ ಹನ್ನೊಂದು ಬಾರಿಯಾದರೂ ಹೇಳ್ಕೋಬೇಕು, ನೂರ ಎಂಟು ಬಾರಿ ಹೇಳ್ಬೇಕು. ನೂರ ಎಂಟು ಬಾರಿ ನಮಗೆ ಹೇಳೋಕ್ಕಾಗಲ್ಲ ಅನ್ನೋರು ಕನಿಷ್ಠ ಹನ್ನೊಂದು ಬಾರಿಯಾದರೂ ಈ ಮಂತ್ರನ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ಮುಡುಪನ್ನು ಕಟ್ಟಿ ಈ ಮಂತ್ರ ಹೇಳ್ಕೊಂಡು ಎಷ್ಟೋ ಜನರ ಬಾಳಲ್ಲಿ ಬೆಳಕು ಬಂದಿದೆ, ಎಷ್ಟೋ ಜನರ ಜೀವನನೇ ಬದಲಾಗಿದೆ. ಎಲ್ಲರೂ ಈ ರೀತಿ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಓಂ ಶ್ರೀ ಗುರು raghavendraya namaha ಅಂತ ಒಂದು ಕಮೆಂಟ್ ಮಾಡಿ. ರಾಯರ ಭಕ್ತರು ಖಂಡಿತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.